ಟಿಕ್ ಟಾಕ್ ಮಾಡ್ಬೇಕಾದ್ರೆ ನಾನು ಸಿನಿಮಾ ಇಂಡಸ್ಟ್ರಿಲಿ ಸೆಟ್ ಬೈ ವರ್ಕ್ ಮಾಡ್ತಾಯಿದ್ದೆ.
ಸರಿ, ಕನ್ನಡ
ಅವ್ರು ಈಗಲೂ ಬೇಜಾರಿದೆ, ಅಷ್ಟೆಲ್ಲ ನಾ ನಮಗೆ ಅಷ್ಟೆಲ್ಲ ಫೇಮಸ್ ಆಗಿ ಅಂತ ಒಂದು ರೂಪಾಯಿ ಬಂದಿಲ್ಲ, ತಗೊಂಡು ಏನು ಮಾಡ್ತೀನಿ ಅಂತ. ಅವರು ನಮ್ಮೂರಲ್ಲಿ ನಿಜ ಹೇಳ್ಬೇಕಂದ್ರೆ ಗುಂಪಿಗೆ ಸೇರದಪ್ಪ ಅದ ಆದ್ಮೇಲೆ ಬರೋದು.
ನಾನು
ಮತ್ತೆ ಯಾರು ಬರ ಫೇಮಸ್ ಆದ್ರೆ ಬಿಟ್ಟು ಬೇರೆ ನಾರ್ಮಲ್ ಯಾರು ನೋಡ್ತಾರೆ?
ಹ್ಞೂ ಯಾರು?
ಅಪ್ಪ ಹೊಲದಲ್ಲಿ ಕೊಟ್ಟರಲ್ಲಿ ಕೆಲಸ ಮಾಡ್ತಾರೆ, ಒಂದು ಮೂಟೆಗೆ ಮೂಟೆ ಹೊರ್ತಾರೆ.
ಹ್ಞೂ ಮೂರು ಅಕ್ಷರ
ಸಾಧನೆ ಅಂದರೆ ಅವ್ರ ಪ್ರಕಾರ ದೇಶಕ್ಕೆ ಏನೋ ತಂದ್ಕೊಡೋದೇ ಸಾಧನೆ.
ಸಾಧನೆ. ಬ್ರೋ, ಎಲ್ರಿಗೂ ಒಂದು ಡೌಟ್ ಇರುತ್ತೆ, ಈ ಬೆಳ್ಳಿ ಪರದೆ ಮೇಲೆ ಬಂದಾಗ ಅಥವಾ ಯೂಟ್ಯೂಬಲ್ಲಿ ಫೇಮಸ್ ಆದಾಗ ತುಂಬಾ ರಿಚ್ ಇರ್ತಾರೆ ಅನ್ಕೊಂಡಿರ್ತಾರೆ, ದುಡ್ಡು ಬರುತ್ತೆ ಅನ್ಕೊಂಡಿರ್ತಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ಇವಾಗ ಬರ್ತಾರೆ ಬ್ರೋ ಏನಾರ ಹೆಲ್ಪ್ ಮಾಡೋಕ್ಕೆ?
ಈಗಲೂ ಬರಲ್ಲ, ಆಗ್ಲೂ ಬರಲ್ಲ. ಪ್ರತಿಯೊಂದು ಅವ್ರವ್ರದ್ದು ಉದ್ಯೋಗ ಏನಿರುತ್ತಲ್ಲ ಅದರಲ್ಲಿ ಅವ್ರು ಗ್ರೋ ಆಗೋದೇ ಅದೊಂದು ಸಾಧನೆ.
ಹೌದು ಬ್ರೋ. ಕರಿಮಣಿ ಮಾಲಿಕ ಯಾರು ಬ್ರೋ?
ಕರಿಮಣಿ ಮಾಲೀಕ ಯಾರು? ಆ ಹುಡುಗಿ ಕೇಳ್ಬೇಕು ಕರಿಮಣಿ ಮಾಲಿಕ ಯಾರು ಅಂತ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome back to mister allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಮಗ, ಒಂದು ಟೈಮಲ್ಲಿ ಅವಳಾಗೆ ಬಂದ್ಲು, ಅವಳಾಗೆ ಹೋದ್ಲು, ಆದರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದಲ್ಲಿ?
ಓ ನಲ್ಲ ನೀನಲ್ಲ ಕರಿಮಣಿ ಮಾಲಿಕ ನೀನಲ್ಲ, ಕರಿಮಣಿ ಮಾಲಿಕ ನೀನಲ್ಲ.
ಮಾಲೀಕ ನೀನಲ್ಲ, ಕರಿಮಣಿ ಮಾಲಿಕ ನೀನಲ್ಲ. ಗಾಯ್ಸ್, ಇವತ್ತು ನಾವು ಕನಕ ಅವರ ಹತ್ರ ಬಂದಿದ್ದೀವಿ. ಕನಕ ಅಂದ್ರೆ ಗೊತ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಾ. ಕರಿಮಣಿ ಮಾಲಿಕ ಸಾಂಗಿಗೆ ಮತ್ತೆ ಬಣ್ಣ ಹಾಕಿ trending ಅಲ್ಲಿ ತಂದಿದ್ದಾರೆ. ಕರಿಮಣಿ ಮಾಲಿಕ ಹಳೆ ಸಾಂಗನ್ನು ಹೊಸ್ತಾ ತಂದಿದ್ದಾರೆ. ಕನಕ ಅವ್ರ ಜೊತೆಗಿದ್ದೀವಿ. ಈಗ ಅವರನ್ನ ಇಂಟರ್ವ್ಯೂ ಮಾಡೋ ಸಮಯ. ಇವರು ನಿಜವಲ್ಲೂ ಪ್ರಾಮಿಸ್ ಹೇಳ್ತೀನಿ ಗುರು, ಯಾರಾದ್ರೂ ಆಗಿರ್ಬೋದು ಫೇಮಸ್ ಆದ ತಕ್ಷಣ ಆಟಿಟ್ಯೂಡ್ ಆಗಲಿ ಅದ್ರಲ್ಲಿ ತೋರಿಸ್ತಿರ್ತಾರೆ. ಬಟ್ ಇವ್ರ ಹತ್ರ ಪ್ರಾಮಿಸ್ ಅದು ಯಾವುದಿಲ್ಲ. ನ್ಯಾಚುರಲ್ ಆಗಿ ನಮ್ಮ ಹತ್ರ ಹೆಂಗಿರ್ಬೇಕೋ ಅದೇ ಥರ ಇರ್ತಾರೆ. ಕಾಮನ್ ಆಗಿ ಹಳ್ಳಿ ಜನ ಹೆಂಗಿರ್ತಾರೋ ಅದೇ ಥರನೇ ಇರ್ತಾರೆ. ಯಾವುದೇ ರೀತಿ ಆಟಿಟ್ಯೂಡ್ ಆಗಲಿ ಏನೂ ಇಲ್ಲ, ನಾರ್ಮಲ್ ಆಗಿದ್ದಾರೆ. ನಮಸ್ಕಾರ ಬ್ರೋ. ನಮಸ್ಕಾರ, ಹಾಂ, ಚೆನ್ನಾಗಿದೆ,
ನಮಸ್ಕಾರ, ಹೇಗಿದ್ದೀರಾ? ನೀವು ಕೇಳ್ಬೇಕು, ನಾನು ನಾನು ನಿಮ್ಗೆ ಕೇಳ್ತೀನಿ, ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
ನಮ್ಮ ಹರಪನಹಳ್ಳಿ ಹುಡುಗ, ಖುಷಿ ಆಯ್ತು ನವೀನ್ ಅಂತೇಳಿ ಸಿಕ್ಕಿದ್ ಖುಷಿ ಆಯ್ತು ನನಗೂ ತುಂಬ.
ನವೀನ್,
ಆದ್ರೆ ಲೇಟಾಗಿ ಬಂದಿದ್ದು ತೊಂದರೆ ಇಲ್ಲ.
ಪ್ರಾಮಿಸ್ಲಿ ಬ್ರೋ, ನಾನು ಹೇಳ್ತೀನಲ್ಲ, ಇವತ್ತು ನನ್ನ ಅದೃಷ್ಟ, because ಕೊಟ್ಟೂರೇಶ್ವರನ ದರ್ಶನ ಆಯಿತು, ಜೊತೆಗೆ ನೀವು. ನನಗೆ ನಂಬಕ್ಕಾಗ್ತಿಲ್ಲ ಬ್ರೋ, ನೀವು ಮನೇಲಿದ್ದೀರಂತ ಗೊತ್ತಾಗಿ ಭಾಳ ಖುಷಿಯಿಂದ ಬಂದೆ. ಏನಂದರೆ ನಾನು ಪ್ರಾಮಿಸ್ಲಿ ಹೇಳ್ತೀನಿ ಬ್ರೋ, ಮುಂಚೆನೇ ನಿಮ್ಮನ್ನು ಇಂಟರ್ವ್ಯೂ ಮಾಡ್ಬೇಕಂತ ಇದ್ದೆ, ಬಿಫೋರ್ ನೀವು ಫೇಮಸ್ ಆಗಿದ್ದಿಲ್ಲ. ಅಂದರೆ ಫೇಮಸ್ ಅಂದರೆ ಫೇಮಸ್ ಇದ್ದರೆ ಟಿಕ್ ಟಾಕ್ ಇದ್ದನ್ನು ಕೂಡ ನಾನು ನಿಮ್ಮ ವೀಡಿಯೋಸ್ ನೋಡ್ಕೊಂತಾನೆ ಬಂದಿದ್ದೀನಿ. ಫೇಮಸ್ ಇದ್ದರೆ ಇಂಟರ್ವ್ಯೂ ಮಾಡ್ಬೇಕಂತ ಇದ್ದೆ ನಾನು. ಬಟ್ ಆ ಟೈಮಲ್ಲಿ ಫೇಮಸ್ ಆಗ್ಬಿಟ್ರಲ್ಲ ಟಿ ವಿ ನೈನವರು ಅವರೆಲ್ಲ. ಬೇಕಾ ಯಾರೇ ಆದರೂ ಕೂಡ ಫೇಮಸ್ ಆದಮೇಲೆ ಎಲ್ಲರೂ ಬರೋದು, ಅದಕ್ಕೂ ಮುಂಚೆ ಯಾರು ಬರೋಲ್ಲ. ಬಟ್ ಅದಕ್ಕೂ ಮುಂಚೆ ಬರ್ಬೇಕಾದ ಡಿಸೈಡ್ ಮಾಡೋದು ನಾನು. ಬಟ್ ಏನು ಮಾಡೋದು, ಬಟ್ ಜನ ಏನು ತಿಳ್ಕೊಂತಾರೋ ನೀವೇನು ಅನ್ಕೊಂತಾರೋ ಗೊತ್ತಿಲ್ಲ. ಬಟ್ ಓಪನ್ ಆಗಿ ಹೇಳ್ತೀನಿ, ಮುಂಚೆನೇ ನಿಮ್ಮನ್ನು ಇಂಟರ್ವ್ಯೂ ಮಾಡ್ಬೇಕಂತ ಇದ್ದೆ. ಮತ್ತೆ ಹೇಳ್ಕೊಳ್ಳಿ ಬ್ರೋ, ನಿಮ್ದು ಊರು?
ನಮ್ಮೂರು ಈಗೆಲ್ಲ ಎಲ್ರಿಗೂ ಗೊತ್ತಾಗೋಗಿದೆ, ವಿಜಯನಗರ ಜಿಲ್ಲೆ ಹೊಸಪೇಟೆ ಭಾಗದ ಹೊಸಪೇಟೆ ಭಾಗ, ಕೊಟ್ಟೂರು ತಾಲೂಕು.
ಹ್ಞೂ
ಕೊಟ್ಟೂರಿಂದ ಒಂದು ಎರಡು ಕಿಲೋಮೀಟ್ರ್ ಹ್ಯಾಳ್ಳ ಅಂತ ನಮ್ಮೂರು. ಎಲ್ಲೇ ಹೋದ್ರು ನಾನು ಕೊಟ್ಟೂರನ್ನೇ ರೆಪ್ರೆಸೆಂಟ್ ಮಾಡ್ತೀನಿ ಜಾಸ್ತಿ, ಯಾಕಂದ್ರೆ ಎಲ್ರಿಗೂ ಗೊತ್ತಾಗಲಿ ಅಂತ.
ಬ್ರೋ, ಎಲ್ಲರೂ ಹೇಳ್ತಾರೆ ಇದು ಲಕ್ ಲಕ್ ಅಂತ, ವಿಡಿಯೋ viral ಆಗಿದ್ದು. ಸೊ ನಿಮ್ಮ ಪ್ರಕಾರ ಲಕ್ಕ ಹಾರ್ಡ್ ವರ್ಕ ಬ್ರೋ?
ನನ್ನ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ಅದು ಹಾರ್ಡ್ ವರ್ಕ್ ಇದೆ ಬ್ರೋ.
ಹಾಂ ಬ್ರೋ.
ಯಾಕಂದರೆ ಲಕ್ ಇಲ್ದಲ್ಲಿ ಯಾವುದಾಗಲ್ಲ.
ಹ್ಞೂ
ಲಕ್ ಅಂದರೆ ಈ ಸಾಂಗಿಂದ ನನಗೆ ಲಕ್ಕು. ಅದ್ರ ಹಿಂದ್ಗಡೆ ಒಂದು ನೂರಾರು, ಒಂದು ಇನ್ನೂರು ಮುನ್ನೂರು ಟಿಕ್ ಟಾಕಿಂದ ಮಾಡಿದ್ದೀನಿ.
ಹಾಂ ಸಾಂಗ್ ಹಾಂ
ಟಿಕ್ ಟಾಕಿಂದ ಇಲ್ಲಿವರೆಗೂ ಸುಮಾರು ಒಂದು ಐನೂರು ವೀಡಿಯೋ ಮಾಡಿರ್ಬೋದು ನಾನು, ಒಂದು ಐನೂರು ವೀಡಿಯೋ ಮಾಡಿರ್ಬೋದು.
ಐನೂರು ವಿಡಿಯೋ. ಓಕೆ. ಹಾಂ ಹಾಂ
ಆ ಟಿಕ್ ಟಾಕಲ್ಲಿ ಒಂದು ಮುನ್ನೂರು ಇದ್ವು, ಇದರಲ್ಲಿ ಒಂದು ನೂರ ಐವತ್ತು ಹಿಂಗೆ ಚಿಲ್ಲರೆ ಇದ್ದಾವೆ.
ಹ್ಞೂ
ಕೆಲವೊಂದು ರಿವ್ಯೂಸ್ ಬಂದಿಲ್ಲ, ಲೈಕ್ಸ್ ಬಂದಿಲ್ಲ, ಡಿಲೀಟ್ ಮಾಡಿದ್ದು ಇದೆ.
<laughs> ಡಿಲೀಟ್ ಮಾಡಿದ್ದೀರಾ?
ಹೌದಾ? ಹಂಗಾಗಿ ಒಂದು ಐನೂರು ನೋಡಪ್ಪ, ಒಂದು ಸ ಒಂದು ವಿಡಿಯೋ ಈಗ ಸಕ್ಸಸ್ ಆಗಿದೆ ಅಂದರೆ ಅದ್ರ ಹಿಂದ್ಗಡೆ ಐನೂರು ವಿಡಿಯೋಗಳ ಒಂದು ಮೆಟ್ಟಿಲಿದೆ.
ಭಾಳ. ಹಾಂ ಹಾಂ
ಆ ಮೆಟ್ಟಿಲ ಮೇಲೆ ನಿಂತಿದ್ದೀನಿ ಅಷ್ಟೇ ಈಗ.
ಬ್ರೋ, ಪ್ರಾಮಿಸ್ಲಿ ಒಂದು ಹೇಳ್ತೀನಿ ಬ್ರೋ, ನೀವು ಒಂದು ಆ್ಯಕ್ಚುಲಿ ಕ್ವಶನ್ ಕೇಳೋಕ್ಕಿಂತ ಮುಂಚೆ ನಾನೇ ಮನ ಅನ್ಕೊಂಡಿದ್ದೆ ಅಲ್ರಿ, ಅನ್ಕೊಂಡಿದ್ದೆ ನನಗೆ ಗೊತ್ತು ನಿಮ್ಮ ಬಗ್ಗೆ. ನಾನು ಟಿಕ್ ಟಾಕ್ ಇದ್ದಾಗ ನೋಡ್ತಾ ಇದ್ದೀನಿ. ಇವಾಗ ಎಲ್ಲರೂ ಲಕ್ಕು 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 ಅಂತಾರೆ, ಲಕ್ ಇದ್ದ ಫೇಮಸ್ ಅದಾರಂತ. ಬಟ್ ಲಕ್ ಅಂತ ಯಾವುದೇ ಕಾರಣ ನಾವು ಒಪ್ಕೊಳ್ಳಲ್ಲ ಬ್ರೋ. ಯಾಕಂದ್ರೆ ನೀವು ಟಿಕ್ ಟಾಕ್ ಇದ್ದ ಓ ಯಾವ್ದದು ಹೇಳಿದ್ರು, ಓ ನನ್ನ ಚಿನ್ನಾರಿ ಹತ್ತು ಬಾರ ನಾಂಬಾರಿ, ಪಾಸ್ ಆದ್ರೆ ಕಾಲೇಜು, ಫೇಲ್ ಆದ್ರೆ ಮ್ಯಾರೇಜ್ ಅಂತ ಡೈಲಾಗ್ ಇತ್ತು ಟಿಕ್ ಟಾಕಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ.
ಮ್ಯಾರೇಜ್.
ಅವಾಗ ನೋಡ್ತಾ ಇದ್ದೆ, ಟಿಕ್ ಟಾಕ್ ಇದ್ದ ನೋಡ್ತಾ ಇದ್ದೀನಿ. ನನಗೆ ಹೇಳ್ತೀನಿ, ನಾನು ಓಪನ್ ಆಗಿ ಹೇಳ್ತೀನಿ ಬ್ರೋ, ಪ್ರಾಮಿಸ್ಲಿ ನಿಮ್ದು ಲಕ್ ಅಲ್ಲ.
ಲಕ್ ಅಂದ್ರೆ ಹೆಂಗೆ ಗೊತ್ತಾ, ಅಂದರೆ ಏನು ಬ ಯಾವುದೇ ಥರದ ವಿಡಿಯೋಗಳು ಮಾಡಿರಲ್ಲ, ಸಡನ್ನಾಗಿ ಒಂದೇ ವಿಡಿಯೋದಿಂದ ಫೇಮಸ್ ಆಗ್ತೀವಿ ಗೊತ್ತಾ, ಅದಕ್ಕೆ ಲಕ್ ಅಂತ.
ಹ್ಞೂ ಖಂಡಿತ ಬ್ರೋ, ನಾನು ಅವಾಗಿಂದ ಅವಾಗಿಂದ ಪರಿಶ್ರಮ ಪಡ್ತಾನೆ ಇದ್ರ ಪ್ರತಿಯೊಂದು ಸಾಂಗ್ ಕೂಡ ಸಿಂಕ್ ಆಗ್ತಾ ಇತ್ತು, ಡೆಫಿನೆಟ್ಲಿ ಸಿಂಕ್ ಆಗ್ತಾ ಇತ್ತು.
ಹಾಂ,
ಆದ್ರೂ ಕೂಡ ನೀವು ಲಿಟ್ಲ್ ಬಿಟ್ ಆದ್ರೂ ಕೂಡ ಫೇಮಸ್ ಅಂತಲ್ಲ ಬ್ರೋ, ಫೇಮಸ್ ಇದ್ರಿ ನೀವು. ಬಟ್ ಕರ್ನಾಟಕದಲ್ಲಿ ನ್ಯೂಸ್ ಅವರು ಅವರೆಲ್ಲ ಇಂಟರ್ವ್ಯೂ ಮಾಡೋ ರೀತಿ ಆಗಿದ್ದು ಓನಲ್ಲ ನೀನಲ್ಲ ಕರಿಮಣಿ ಮಾಲಿಕ ನೀನಲ್ಲ.
ಇಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಸಾಂಗಿಂದ.
ಕರಿಮಣಿ ಮಾಲಿಕ ಯಾರು ಬ್ರೋ?
ಕರಿಮಣಿ ಮಾಲೀಕ ಯಾರು? ಆ ಹುಡುಗಿ ಕೇಳ್ಬೇಕು ಕರಿಮಣಿ ಮಾಲೀಕ ಯಾರು ಅಂತ. ಹುಡುಗನ್ ಕೇಳಿದ್ರೆ ನಾನು ಕರಿಮಣಿ ಮಾಲೀಕನ ಅಲ್ಲ, ಅದಕ್ಕೆ ಸ್ವಲ್ಪ ಫೇಮಸ್ ಆಗಿನ, ಆಗಿದ್ರೆ ಆಗ್ತಿರ್ಲಿಲ್ವೇನೋ.
ಇವಾಗ ನೀವು ಟ್ರೆಂಡ್ ಮಾಡಿರೋ ಸಾಂಗಲ್ಲಿ ಇಟ್ಕೊಂಡು ಭಾಳ ಜನ ವಿಡಿಯೋಸ್ ಮಾಡ್ತಾ ಇದಾರೆ. ಈಗ ರಾಹುಲ್ ಅಲ್ಲಾಡ್ಸಪ್ಪ ಅಂತ ಫೇಮಸ್ ಆಯ್ತು, ಮತ್ತೆ ವಿಕಿಪೀಡಿಯಾ ಅಂದ್ಬಿಟ್ಟು ವಿಕಿ ಅನ್ನೋರು ಮಾಡ್ತಾ ಇದಾರೆ.
ಅಲ್ಲ
ಓನಲ್ಲ ನೀನಲ್ಲ ಕರಿಮಣಿ ಮಾಲಿಕ, ಅವರಿಗೆಲ್ಲ ಕ್ವಶನ್ ವರ್ಕ್, ಕರಿಮಣಿ ಮಾಲಿಕ ಯಾರು ಯಾರು ಅಂತ. ಸೊ ನಾವ್ ಹೇಳ್ತೀವಿ ಕರಿಮಣಿ ಮಾಲಿಕ ಯಾರಂತ ಗೊತ್ತಿಲ್ಲದೆ ಇರ್ಬೋದು, ಬಟ್ ಅದನ್ನ ಜಾರಿಗೆ ತಂದಿದ್ದು ಕನಕ ಅವ್ರಂತ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಅದು ನಾನು trending ಮಾಡಿದೆ ಅನ್ನೋದು ತಪ್ಪಾಕತಿ.
ಹ್ಮ್ ಹಾಂ
ಆ ಸಾಂಗಿಂದ ನಾನು ಫೇಮಸ್ ಆದೆ.
ಹಾಂ ಬ್ರೋ.
ಯಾಕಂದರೆ ದೊಡ್ಡ ದೊಡ್ಡದೇ ಮುಂಚೆ ಅದು ಬಂದಿತ್ತು ಆಲ್ರೆಡಿ, ಅದನ್ನು ಆ ಸಾಂಗ್ನ ನಾನು ಬಳಸ್ಕೊಂಡು ಅದರಿಂದ ನಾನು viral ಆಗಿದ್ದೀನಿ.
ಹ್ಞೂ ಮುಂಚೆ ಇವಾಗ ಹೆಂಗೆ ಅನ್ಸುತ್ತೆ ಫೀಲ್ ಬ್ರೋ, ಯಾವ ಥರ ಫೀಲ್ ಇದೆ? ಮುಂಚೆ ಈಗಿನ ಇವಾಗ ಮುಂಚೆ ಅಷ್ಟೊಂದು ಗುರುತಿಸ್ತಿಲ್ಲ ಜನ, ಈಗ ಎಲ್ಲರೂ ನ್ಯೂಸ್ ಅವರು ಅದೆಲ್ಲ ಕಣ್ ಕರೆದು ಇಂಟರ್ವ್ಯೂ ಮಾಡ್ತಾರೆ.
ಅಂದರೆ ಆಗ ಎಲ್ಲ ಗೊತ್ತಿತ್ತು, ನಮ್ಮ ಭಾಗದ ಜನಗೆಲ್ಲ ಗೊತ್ತಿತ್ತು.
ಹ್ಞೂ ಹಾಂ ದೊಡ್ಡದಾಗಿ.
ಅಂದರೆ ದೊಡ್ಡದಾಗಿ ದೊಡ್ಡದಾಗಿ ಓ ಹೌದಾ, ಅದೊಂದು ಬೇಕಾಗಿತ್ತು ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಯೂಟ್ಯೂಬರ್ ಆಗಲಿ ಒಬ್ಬ ವೀಡಿಯೋ ಕ್ರಿಯೇಟರ್ ಆಗಲಿ ಒಂದು ಬೇಕು ಅಂತದ್ದು.
ಹಾಂ ಹಾಂ ಹ್ಞೂ
ಅಂದರೆ ನಾರ್ಮಲಾಗಿ ಸಣ್ಣ ಜರಿತ ಹರಿತಾ ಇರ್ತೀವಿ, ಗೊತ್ತಿರುತ್ತೆ.
ಹಾಂ
ದೊಡ್ಡದಾಗಿ ಏನೋ ರಪ್ಪದ ಒಂದು ಅಲೆ ಥರ ಬಂದು ಏ ಏ ಹೌದಾ ಸುನಾಮಿ ಥರ ಅನ್ನೋದು ಕರಿಮಣಿ ಮಾಲೀಕ ಸಾಂಗಿಂದ ನಂಗೆ ಇಡೀ ರಾಜ್ಯಾದ್ಯಂತ ಇವಾಗ ಗೊತ್ತಾ ಗೊತ್ತಾಗಿದೆ ಅನ್ಕೊತೀನಿ, ಗೊತ್ತಾಗಿದೆ.
ಹ್ಞೂ ಗೊತ್ತ <laughs>
ಅದೊಂದು ಖುಷಿ ಇದೆ. ಯಾರಿಗೆ ಖುಷಿ ಇರಲ್ಲ, ಒಂದು ಪಾಪ್ಯುಲರ್ ಆಗ್ತೀವಿ, ಒಂದು ಫೇಮಸ್ ಆಗ್ತೀವಿ, ಎಲ್ಲರೂ ನಮ್ಮನ್ನು ಗುರುತಿಸ್ತಾರೆ, ನ್ಯೂಸ್ ಚಾನಲ್ಗಳು ಇಂಟರ್ವ್ಯೂ ಮಾಡೋ ಲೆವೆಲ್ಗೆ ನಾವು ಪಾಪ್ಯುಲಾರಿಟಿ ಯಾರಿಗೆ ತಾನೇ ಇಷ್ಟ ಇರಲ್ಲ.
ಹ್ಞೂ
ಅದೊಂದು ಖುಷಿ ಇದೆ, ಒಂದು ಸಂಭ್ರಮ ಇದೆ. ನೋಡೋಣ, ಅದು ಉಳಿಸ್ಕೊಂಡು ಹೋಗೋ ಪ್ರಯತ್ನ ಪಡಬೇಕು.
ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿದ್ರು ಬ್ರೋ ಈ ಥರ ಒಂದಲ್ಲ ಒಂದಿನ ಥರ ಹಿಟ್ ಆಗುತ್ತೆ ಅಂತ ಮುಂಚೆ ಅದನ್ನು?
ಆಗುತ್ತೆ ಅಂತ ಗೊತ್ತಿತ್ತು, ಯಾವುದಾಗ್ತದೆ ಯಾರಿಗೆ ಗೊತ್ತಿರುತ್ತೆ ಅವರು ಆಗುತ್ತೆ.
ಹಾಂ, ಯಾವುದಾಗುತ್ತಂತ ಗೊತ್ತಿರಲ್ಲ ಅವರು.
ಒಂದು ವಿಡಿಯೋದಾಗ ನಾನು ಹೇಳಿದ್ದೀನಿ ಗೊತ್ತಾ, ಒಂದಲ್ಲ ಒಂದಿನ ನನ್ನ ವಿಡಿಯೋ trending ಲ್ಲಿ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದ್ದೆ.
ಹ್ಞೂ ಹ್ಞೂ
ಕೊನೆಗೂ ನನ್ನ ವಿಡಿಯೋ trending ಲ್ಲಿ ಬಂತು ಗುರು ಅಂತ ಒಂದು ಒಳಗಡೆ ಏನಿತ್ತು ನಂದು ಅದು ಹೊರಗೆ ಹಾಕಿದೆ.
ಹಾಂ
ಆ ಆ ವಿಡಿಯೋ ಈಗ ಒಂದು ಮಿಲಿಯನ್ ಲೈಕ್ಸ್ ಆಗಿದೆ. ಅಂದರೆ ನನ್ನ ನಂತರ ಎಷ್ಟು ಜನ ಇದ್ದಾರೆ ನೀವು ಇಲ್ಲಿ ಎಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಪಾಪ್ಯುಲರ್ ಆಗಬೇಕು, ಫೇಮಸ್ ಆಗಬೇಕು ಅಂತ ಕಾಯೋ ಮನಸ್ಸುಗಳು ಸಾಕಷ್ಟು ಇದಾವೆ.
ಹೌದು ಬ್ರೋ, ತುಂಬ ಜನ. ಹ್ಞೂ ಹ್ಞೂ
ಅವರಿಗೆಲ್ಲ ನಾನೊಂದು ಉದಾಹರಣೆ.
ಹಾಂ, ಉದಾಹರಣೆ ಬೆಸ್ಟ್ ಎಕ್ಸಾಂಪಲ್ ಬ್ರೋ. ಇದಕ್ಕೂ ಮುಂಚೆ ಏನು ಕೆಲಸ ಮಾಡ್ತಿದ್ರಿ? ಟಿಕ್ ಟಾಕ್ ಮಾಡ್ಕೊಂತಾನೆ ಒಂದು ಕೆಲಸ ಅಂತ ಇರುತ್ತೆ, ಏನು ಮಾಡ್ತಾ ಇದ್ರಿ ಅದನ್ನು?
ಟಿಕ್ ಟಾಕ್ ಮಾಡ್ಬೇಕಾದ್ರೆ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸೆಟ್ ಬೈ ವರ್ಕ್ ಮಾಡ್ತಾಯಿದ್ದೆ.
ಸರಿ ಮಾಪದಲ್ಲ.
ಸರಿಗಮಪ, ಅವ್ರ Zee Kannada almost ad shoot ಹೋಗ್ತಿದ್ದೆ, ಅಡ್ವರ್ಟೈಸ್ಮೆಂಟು, ಸಿನಿಮಾಗಳು ಮಾಡ್ತಾಯಿದ್ದೆ.
ಹ್ಞೂ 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 ಹಾಂ
ಜಾಸ್ತಿ ನಾನು ಸ್ವಲ್ಪ ಜೀ ಕನ್ನಡದಲ್ಲಿ ವರ್ಕ್ ಮಾಡ್ತಾಯಿದ್ದೆ ಸೆಟ್ ಬೈ ಆಗಿ.
ಹ್ಞೂ ಹಾಂ ಬ್ರೋ.
ಸರಿಗಮಪ, ಕಾಮಿಡಿ ಕಿಲಾಡಿಗಳು ಅವು ಇವು ಅಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಹ್ಞೂ ಮತ್ತೆ ಆಫರ್ಸ್ ಏನಾರು ಬಂದಿರೋ ಮೂವಿಗೆ ಈಗ ಹಿಟ್ಟಾದಾಗಿಂದ?
ಇಲ್ಲ ಬ್ರೋ, ಆ ಥರದವು ಏನೇನಿಲ್ಲ, ಸುಮ್ಮನೆ ಎಲ್ಲ ಕೇಳ್ತಾರೆ ಅಂತ ಹೇಳೋದಷ್ಟೇ. ಆ ಥರದ್ದೇನಿಲ್ಲ, ಅಂಥದ್ದೇನಿಲ್ಲ ಬ್ರದರ್. ಏನೋ ಒಂದು ಓಕೆ, ಒಂದು ಶಾರ್ಟ್ ವೀಡಿಯೋದಿಂದ ಪಾಪ್ಯುಲರ್ ಆಗಿದ್ದೀವಿ.
ಹ್ಞೂ
ಕೆಲವೊಂದು ಬರ್ತಾ ಬಂದಿದ್ದಾವೆ ಸಣ್ಣ ಪುಟ್ಟ ಅವೆಲ್ಲ, ಅಂಥವೇನು ಹೇಳ್ಕೊಳವೇನಲ್ಲ.
ಇವಾಗ ಒಂದು ವೇಳೆ ನಿಮ್ಗೆ ಅಪಾರ್ಚುನಿಟಿ ಸಿಕ್ಕರೆ ದೊಡ್ಡ ಮೂವಿಗೆ ಹೋಗ್ತೀರಾ?
ಇಲ್ಲ, ನನ್ನ ಡೌಟ್ ಅವೆಲ್ಲ, ನನಗೆ ಪ್ರಕಾರ ಡೌಟು.
ಅಲ್ಲ, ಅಕಸ್ಮಾತ್ ಸಿಕ್ಕರೆ ಅಪಾರ್ಚುನಿಟಿ?
ಯಾರಿಗೆ ಇಷ್ಟ ಇರಲ್ಲ ಹೇಳಿ ಬ್ರೋ? ನಿಮಗೆ ಬಾರಪ್ಪ ಒಂದು ಏನೋ ಐತೆ ಅಂದರೆ ಹೆಂಗ, ಏ ಬರ್ತೀನಿ ಸರ್ ಅಂತ ಹೆಂಗೆ ಹೋಗ್ತೀರ ಇಲ್ಲ?
ಖಂಡಿತ ಬ್ರೋ. ಏ ಖಂಡಿತ ಹೋಗ್ತೀನಿ ಬ್ರೋ, ಖಂಡಿತ ಹೋಗ್ತೀನಿ.
ಹಂಗಾಗಿ ಬಂದರೆ ಖಂಡಿತ ಹೋಗೋಣ.
ಹ್ಞೂ
ಅಂದರೆ ನಾನೀಗ ಯಾವುದನ್ನು ಬಯಸಿ ಹೋಗಿದ್ದಿಲ್ಲ, ಬಯಸಿ ಯಾವುದು ಹೋಗಿಲ್ಲ.
ಹ್ಞೂ
ಇದ್ರಾಗಲಿ ಓಕೆ, ಅವಾಗ trending ಹಾಕಿವ ಅಂತ ಗೊತ್ತಿತ್ತು, ಅದು ಇಷ್ಟು ಬೇಗ ಆಗ್ತದೆ ಅಲ್ಲ, ಬೇಗ ಅಲ್ಲಿ ಲೇಟೇನೋ ಆಗಿದೆ.
ಹ್ಞೂ ಹ್ಞೂ ಲೇಟ್ ಆಯ್ತು ಲೇಟ್ ಆಯ್ತು
ಐದು ವರ್ಷ ಕಾದಿದ್ದೀನಿ, ಇದು ಬೇಗನ ಇದು?
ಹೇಳ್ತೀರಲ್ಲ ಬ್ರೋ, ಕಠಿಣ ಪರಿಶ್ರಮ ಕಠಿಣ ಪ್ರಯತ್ನ ಅಂದ್ಬಿಟ್ಟು.
ಹ್ಞೂ, ಐದು ವರ್ಷ ಐದು ವರ್ಷ ಕಾದೀನಿ. ಅದು ಆ ಥರದ್ದು ಏನಾದ್ರು ಬಂದರೆ ಸದ್ಯಕ್ಕೆ ಆ ಥರ ಅಂದ್ರೆ ನನಗೆ ತಲೆಯಲ್ಲಿ ಇಲ್ಲ ಹೋಗ್ಬೇಕು ಕರೀತಾರೆ ಅಂತ.
ಹ್ಞೂ ಹ್ಞೂ
ನಾನು ಇದ್ದೂರಲ್ಲೇ, ಈಗ ಇದ್ದೂರಲ್ಲೇ ಇದ್ಕೊಂಡು ಈಗೆಲ್ಲ ಸು ಕರ್ನಾಟಕದಿಂದ ಫೇಮಸ್ ಆಗಿಲ್ವಾ, ಹಂಗೆ ಇದೆ.
ಹಾಂ ಬ್ರೋ.
ಈಗೇನು ಬೇ ಈಗ ಸಿನಿಮಾ ಇಂಡಸ್ಟ್ರಿಗೆ ಹೋಗ್ಬೇಕು ಅಂತೇನಿಲ್ಲ, ಆಸೆ ಇದೆ, ಅದು ನಮ್ಗೆ ಗೊತ್ತು ನಮಗೆಲ್ಲ ಅಂತ.
ಹಾಂ
ಅಂದ್ರೆ ನಮ್ಗೆ ನಾವು ಅಂಥ ದೊಡ್ಡ ಕಲಾವಿದ್ರು ಅಲ್ಲ, ಓಕೆನಾ?
ಹ್ಞೂ
ನಟನೆ ಗೊತ್ತು, ಅದು ಗೊತ್ತು, ಎಲ್ಲ ಏನೇ ಗೊತ್ತಿದ್ರೆ ಏನೋ ಒಂದು ಸಣ್ಣ ಶಾರ್ಟ್ ಫಿಲ್ಮ್ಸ್ ಮಾಡ್ಕೊಂತ ಹೋಗ್ತಾ ಇದ್ದೀವಿ. ಈಗ ಯೂಟ್ಯೂಬಲ್ಲೇ ದೊಡ್ಡ ಪ್ಲಾಟ್ಫಾರ್ಮ್ ಅದು ಯೂಟ್ಯೂಬ್, ಅಲ್ಲೇ ಮಾಡಿದರೆ ಸಾಕು, ಅಲ್ಲೇ ಕೀರ್ತಿ ಹೆಸರು ಹಣ ಎಲ್ಲ ಅಲ್ಲೇ ಸಿಗಬೇಕಾದ್ರೆ.
ಹ್ಞೂ ಯೂಟ್ಯೂಬ್. ಹಾಂ
ಅಂದರೆ ಅದೇ ಹೇಳ್ತಲ್ಲ, ಹುಡ್ಕೊಂಡು ಹೋಗೋದು ಫಸ್ಟ್ ಸ್ಟಾಪ್ ಮಾಡಿ, ನಮ್ಮ ಇದ್ದಲ್ಲೇ ಏನಾದರೂ ಟ್ರೈ ಮಾಡ್ರಿ ಅಂತ ಅನ್ನೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ಲಾಟ್ಫಾರ್ಮ್. ಹ್ಞೂ
ಅದಕ್ಕೆ ನಾನು ಒಂದು ಉದಾಹರಣೆ
ಅಂದರೆ ನಿಮ್ಮ ಅಂದರೆ ಭಾಳ ಜನ ಹುಡ್ಕೊಂಡು ಬೆಂಗಳೂರು ಕಡೆ ಹೋಗೋದೆಲ್ಲ ಮಾಡ್ತಿರ್ತಾರೆ, ಬಟ್ ನಿಮ್ಮದೊಂದು ಹಾಂ ಹೌದು ಬ್ರೋ, ಶಿವಪುತ್ರ ಆಗಿರ್ಬೋದು, ಮುಕಳೆಪ್ಪ ಆಗಿರ್ಬೋದು ಮಾಡ್ತಾರೆ.
ಹೋಗೋದು ಮಾಡ್ತಾರೆ. ಈಗ ನಮ್ಮ ಉತ್ತರ ಕರ್ನಾಟಕ ಎಷ್ಟು ಜನ ಇದ್ದಾರೆ ಈಗ ಅಲ್ಲೇ ಯೂಟ್ಯೂಬ್ ಮಾಡ್ಕೊಂಡು ಅಲ್ಲೇ ಎಂಟ್ರಿ ಮಾಡಿ ಮಲ್ಲೊಬ್ಬ ಜಮಖಂಡಿ ಆಗ್ಬೋದು, ಎಲ್ಲರೂ ಅಲ್ಲೇ ಒಂದು ಜೀವನ ಕಟ್ಕೊಂಡಿದ್ದಾರೆ.
ಹೌದು ಬ್ರೋ, ಹೌದು, ಅದು ನಿಜನೇ.
ಹಂಗಾಗಿ ಇದ್ದಲ್ಲಿ ಅಂದರೆ ಟ್ಯಾಲೆಂಟ್ ಇದ್ದರೆ ಎಲ್ಲಿ ಬೇಕಾದ್ರೂ ಜೀವನ ಕಟ್ಕೋಬೋದು.
ಹ್ಞೂ ಈ ಸಪೋರ್ಟ್ ಯಾವ ಥರ ಸಿಗ್ತಿತ್ತು ಬ್ರೋ ನಿಮ್ಮ ಊರಲ್ಲಿ ಮುಂಚೆಗೂ ಇವಾಗ ಹಿಂಗು?
ನಾನು ನಮ್ಮೂರಲ್ಲಿ ನಿಜ ಹೇಳ್ಬೇಕಂದ್ರೆ ಗುಂಪಿಗೆ ಸೇರದಪ್ಪ ಅದ, ಅಷ್ಟು ಒಡನಾಟಿಲ್ಲ ಊರು ಜನ ಜನರ ಮಧ್ಯೆ, ಫ್ರೆಂಡ್ಸ್ ಅಷ್ಟೊಂದು ಫ್ರೆಂಡ್ಸ್ ಸರ್ಕಲ್ ಕಮ್ಮಿ.
ಹಾಂ ಬ್ರೋ.
ನಾನಾತು ನನ್ನ ವೀಡಿಯೋ ಆಯ್ತು, ನನ್ನ ಕೆಲಸ ಆಯ್ತು, ಮನೆ ಆಯ್ತು, ಹೋದರೆ ಕೊಟ್ಟೂರು, ಬಂದರೆ ಮನೆ, ನಾ ವೀಡಿಯೋ ಮಾಡು ಅಷ್ಟೆ.
ಹ್ಞೂ ಹ್ಞೂ
ಯಾರು ಯಾರಾದರೂ ಮಾತಾಡ್ಸಿದ್ರೆ ಅಣ್ಣ ಊಟ ಆತ, ತಿಂಡಿ ಆತ, ನಮ್ಮ ಪ್ಯಾತ್ರಿಂದ ಆತ, ಮಗ ಆತ, ಇಷ್ಟು ಇಷ್ಟೆಲ್ಲ ಇದ್ದೀನಿ.
ಹ್ಞೂ
ಅಷ್ಟೊಂದು ನಮ್ಮ ಸ್ನೇಹಜೀವಿ ಅಲ್ಲ ನಾನು.
ಹಾಂ ಬ್ರೋ.
ಇದಕ್ಕೆಲ್ಲ ಕಾರಣ ಅಮ್ಮ ಅವರೆಲ್ಲ. ಅಮ್ಮ ಅಂದರೆ ಹೆಂಗಿದೆ ಬ್ರೋ ನಿಮ್ಮ ಫ್ಯಾಮಿಲಿ ಎಲ್ಲ? ಅಮ್ಮನ ಹೆಸರು?
ಅವಳ ಮನ್ಯಾಗ ಅವ್ರಿಗೂ ಅಷ್ಟೇ, ಏನೇ ಕೆ ಮಾಡ್ತದಾನೆ ವೀಡಿಯೋ ಅಂತ, ದುಡ್ಡು ಬರೋದು ಯಾವುದು ದುಡ್ಡು ಬರೋದು ಮಾಡ್ತಾ ಇಲ್ಲ ಅಂತ ಅವ್ರಿಗೂ ಬೇಜಾರು ಇರ್ತತೆ.
ಹ್ಞೂ, ಬೇಜಾರಿರುತ್ತೆ ಬ್ರೋ, ಖಂಡಿತ.
ಈ ನಮ್ಮ ಉತ್ತರ ಕರ್ನಾಟಕ ಕಡೆಗೆ ಏನೇ ಮಾಡೋದು ದುಡ್ಡು ಬರತ್ತಾರ ಮಾಡಪ್ಪ, ಹಾಂ ಆ ಥರದ.
ಹಾಂ ಹೌದು ಬ್ರೋ.
ಹಂಗಾಗಿ ಬೇಜಾರಿತ್ತು ಅವ್ರಿಗೂ, ಈಗಲೂ ಬೇಜಾರಿದೆ. ಅಷ್ಟೆಲ್ಲ ನಾ ನಮಗೆ ಅಷ್ಟೆಲ್ಲ ಫೇಮಸ್ ಆಗ್ಯ ಅಂತ ಒಂದು ರೂಪಾಯಿ ಬಂದಿಲ್ಲ ತಗೊಂಡು ಏನು ಮಾಡ್ತೀನಿ ಅಂತ ಅವರು ಬೈಕ್ ಅಂತದಾರೆ. ಒಂದು ಕಡೆ ಫೇಮಸ್ ಆಗಿದ್ದು ಖುಷಿ ಏನಿದೆ, ಈ ಕಡೆ ಅಷ್ಟೆಲ್ಲ ಫೇಮಸ್ ಆಗಿ ಅಂತ ಒಂದು ರೂಪಾಯಿ ಬಂದಿಲ್ಲ, ಹಿಂಗಾದ್ರೆ ಅದಕ್ಕೆ ಮಾಡೋಕು ಅಂತ ಒಂದು ದುಃಖನೂ ಇದೆ ಅವರಿಗೆ. ಏನು ಮಾಡೋಕ್ಕಲ್ಲ.
ಬ್ರೋ ಅದು ನಿಜನೇ.
ಅದು
ಇವಾಗ ಕೆಲವೊಬ್ಬರು ನಿಮ್ಮ ಸಾಂಗನ್ನು ಯೂಸ್ ಮಾಡಿಕೊಂಡು ಬೇರೆಯವರು ಅರ್ನ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಅರ್ನ್ ಮಾಡ್ತಿರ್ತಾರೆ. ನನಗೆ ಫ್ಯಾಕ್ಟ್ ಹೇಳ್ತೀನಿ, ನಾನು ನಿಜವಲ್ಲೂ ಯೂಟ್ಯೂಬರ್ ಆಗಿ ಓಪನ್ ಆಗಿ ಹೇಳ್ತಾ ಇರ್ತೀನಿ.
ಹ್ಞೂ
ಅವ್ರು ಏನಾದರೂ ಬಂದು ಮತ್ತೆ ನಿಮ್ಗೆ ಏನಾದರೂ ಸ್ವಲ್ಪ ಸ್ವಲ್ಪ ಏನಾದರೂ ಸಹಾಯವಾಗಿ ಏನಾದರೂ?
ಇಲ್ಲ, ನಾನೇನು ಆ ಥರದ್ದೇನು ಎಕ್ಸ್ಪೆಕ್ಟೇ ಮಾಡಿಲ್ಲ ಅವರಿಂದ ಪಾಪ. ಈಗ ನನ್ನನ್ನು ತೋರಿಸಿ ಫೇಮಸ್ ಮಾಡಿ ಅಂದರೆ ಜನಗಳಿಗೆ ತೋರಿಸ್ತಾ ಇದಾರಲ್ಲ, ಅದೇ ಅವ್ರು ನನಗೆ ಕೊಡ್ತಿರೋದು ಒಂದು ಅದೇ ಅನ್ಕೊಳ್ಳೋಣ ಅಷ್ಟೇ.
ಹ್ಞೂ ಹಾಂ ಹಾಂ ಹಾಂ
ಓಕೆನಾ? ಎಲ್ಲೋ ಇದ್ದವ್ರನ್ನ ಬಂದು ಓಕೆ ನಾನು ಫೇಮಸ್ಗೆ ಫೇಮಸ್ ಆದಮೇಲೆ ಬರೋದು, ಮತ್ತೆ ಯಾರು ಬ ಫೇಮಸ್ ಆದವ್ರನ್ನ ಬಿಟ್ಟು ಬೇರೆ ನಾರ್ಮಲ್ ಯಾರು ನೋಡ್ತಾರೆ?
ಹ್ಞೂ ಯಾರು ನೋಡಲ್ಲ ಬ್ರೋ.
ಈಗ ಅವ್ರು ಬಂದು ನಮಗೆ ಏನು ಬಂದು ಇಂಟರ್ವ್ಯೂ ಮಾಡಿ ಜನಗಳು ಏನು ತೋರಿಸ್ತಾ ಇದಾರಲ್ಲ, ಅದೇ ನನಗೆ ಅವ್ರು ಕೊಟ್ಟಂಗೆ ಅಷ್ಟೇ.
ಹ್ಞೂ ಹಾಂ ಬ್ರೋ, ಅಷ್ಟೇ ಗೌರವ ಕೊಟ್ಟಂಗೆ.
ಅವರಿಂದ ಏನು ಬಿಟ್ಟರೆ ಏನು ಸಾಕು, ಅದೊಂದು ಪ್ರೀತಿ.
ಈಗ ಇವಾಗ ಜ ಹೊರಗಡೆ ಹೋದ್ರೆ ನೀವು ಬಸ್ ಸ್ಟ್ಯಾಂಡು ಕೊಟ್ಟೂರ ಹತ್ರ ಹೋದಾಗೆಲ್ಲ ಸೆಲ್ಫಿ ಗಿಲ್ಫಿ ತಕ್ಕಂತ ರೋಡಲ್ಲ.
ಹ್ಞೂ ಸಹಜವಾಗಿ ಇದ್ದಿದ್ದಲ್ಲಿ ಯಾರಾದ್ರೊಬ್ಬರು ನಮ್ಮ ಭಾಗದಲ್ಲಿ ಓಕೆ ಏನು ದೊಡ್ಡ ಸ ನಮ್ಮ ಭಾಗಕ್ಕೆ ಓಕೆ, ನಮ್ಮ ಭಾಗದಲ್ಲಿ ಯಾರು ಗುರ್ಸ್ಕೊಂಡ್ರೆ ನಾನಾಗಲಿ ನಮ್ಮ ಭಾಗದಲ್ಲಿ ಫೇಮಸ್ ಆಗಿಲ್ಲ, ನಾನು ಹೋಗಿ ಯಾರ ಹತ್ರ ಅಣ್ಣ ಮಗ ಸೆಲ್ಫಿ ತಗೋಣ ನಮ್ಮೂರನ್ನ ಅಂತ ಹೇಳ್ಕೊಳಕ್ಕಾದ್ರೆ ಒಂದು ಇದಿರುತ್ತೆ.
ಹ್ಞೂ ಖಂಡಿತ. ಹ್ಞೂ ಹ್ಞೂ ಖಂಡಿತ ಬ್ರೋ, ಖಂಡಿತ.
ಹಾಗಂತ ದೊಡ್ಡ ಅವ್ನು ಸೆಲೆಬ್ರಿಟಿ ಏನಲ್ಲ, ಸೆಲೆಬ್ರಿಟಿನ ತಕ್ಕನಕ ಆ ಫೀಲಿಂಗ್ ನಮ್ಮ ಇಲ್ಲಿ ಯಾರಿಗಿಲ್ಲ. ನಮ್ಮ ಉತ್ತರ ಕರ್ನಾಟಕ ಒಂದು ಹೆಸರು ಮಾಡಿದ್ರೆ ಸಾಕು, ಅವ್ರದ್ದೇ ಅವನ ಒಂದು ಏನೋ ಒಂಥರ ನಮ್ಗೆ ಗೌರವಿಸ್ತೀವಿ.
ಯಾರಿಲ್ಲ ಬ್ರೋ. ಹ್ಞೂ ನೀವು ಫೇಮಸ್ ಆದಾಗ ಎಲ್ಲರೂ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಅಂತ ನ್ಯೂಸಲ್ಲೆಲ್ಲ ಹಾಕ್ತಿದ್ರು.
ಹ್ಞೂ
ನೀವಕ್ಕೊಂದು ಆನ್ಸರ್ ಮಾಡಿದ್ರಿ, ಉತ್ತರ ಕರ್ನಾಟಕ ಸೈಡೇ ಬಟ್ ಕೊಟ್ಟೂರವ್ರು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹೌದು. ಅಂದರೆ ನಮ್ಮ ಭಾಗದಲ್ಲೆಲ್ಲ ಸ್ವಲ್ಪ ಕನ್ಫ್ಯೂಸಲ್ಲಿ ಗೊಂದಲ ಗೊಂದಲದಲ್ಲಿದ್ದರು.
ನಿಜ. ಹಾಂ ಹ್ಞೂ
ಉತ್ತರ ಕರ್ನಾಟಕ ಅಂದರೆ ನಮ್ಮ ಕೊಟ್ಟೂರು ಸುತ್ತಮುತ್ತ ಏ ಹುಡುಗ ಉತ್ತರ ಕರ್ನಾ ಕರ್ನಾಟಕ ಅಂತ ಬಿಡ, ಇಂಥ ಅಂಥ ಟ್ಯಾಲೆಂಟ್ಗಳು ನಮ್ಮಲ್ಲೆಲ್ಲದಾವು ಈ ಥರ.
ಹಾಂ ಓ ಹ್ಞೂ
ನನಗೆ ಅದು ಕೇಳಿ ಕೇಳಿ ಬೇಜಾರಾಗುತ್ತೆ, ನಾವು ಹೌದಲ್ಲ ಸರ್, ಯಾಕಂದ್ರೆ ನಾನೊಂದು ಕ್ಲಾರಿಟಿ ಕೊಡೋ ಅಂತ ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ನಮ್ಮದು ಉತ್ತರ ಉತ್ತರ ಕರ್ನಾಟಕನೇ, ಅದರಲ್ಲಿ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಎಳ್ಳೆ ಗ್ರಾಮ ಅಂತ ಅದೊಂದು ವೀಡಿಯೋ ಮಾಡಿ ಹಾಕಿದ್ದೆ. ಅದು ಸಿಕ್ಕಾಪಟ್ಟೆ five point seven million views ಐತೆ.
ಹಾಂ
ನಾನು ಓಡಲ್ಲ ಅಷ್ಟು ಒಂದು ಎರಡು ಮೂರು ಲಕ್ಷ ಓಡಿ ನಮ್ಮ ಭಾಗ ಜನ ಗೊತ್ತಾದ್ರೆ ಸಾಕು ಅಂತ ಮಾಡಿದ್ದೆ. ಅದು ನೋಡಿದರೆ ಫುಲ್ viral ಆಗ್ಬಿಡ್ತು. ಇವು ಐದು ಲಕ್ಷ ಐದು five point seven million views ಐತೆ.
ನಾನು ನೋಡಿದೆ ಅದೇ ಗುರು, ನಾನು ಒಂದಲ್ಲ ಒಂದಿನ ಅನ್ಕೊಂಡಿದ್ದೆ trending ನನ್ನ ಸಾಂಗು trending ಬರುತ್ತೆ ಅಂದ್ಬಿಟ್ಟು ಒಂದು ಸಾಂಗ್ ಮಾಡಿದ್ರಿ ನೀವು. ಅದು ಇಟ್ಟಾದ್ಮೇಲೆ
ಅದು ಬೇರೆ, ಅದು ಟ್ವೆಲ್ ಮಿಲಿಯನ್ ವ್ಯೂಸ್ ಐತೆ. ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಅದು ವ್ಯೂಸ್ ಆಗಿರೋದು.
ಟ್ವೆಲ್ ಮಿಲಿಯನ್ ವ್ಯೂಸು. ಹಾಂ ಬ್ರೋ.
ಒಂದು ಮಿಲಿಯನ್ ಲೈಕ್ಸ್ ಐತೆ ಅದಕ್ಕೆ.
ಹ್ಞೂ ಬ್ರೋ, ಎಲ್ರಿಗೂ ಒಂದು ಡೌಟ್ ಇರುತ್ತೆ, ಈ ಬೆಳ್ಳಿ ಪರದೆ ಮೇಲೆ ಬಂದಾಗ ಅಥವಾ ಯೂಟ್ಯೂಬಲ್ಲಿ ಫೇಮಸ್ ಆದಾಗ ತುಂಬಾ ರಿಚ್ ಇರ್ತಾರೆ ಅನ್ಕೊಂಡಿರ್ತಾರೆ, ದುಡ್ಡು ಬರುತ್ತೆ ಅನ್ಕೊಂಡಿರ್ತಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
<laughs> ನಾನು ಕ್ಯಾಟಗರಿ ಎರಡನೇ ಅಂದರೆ ಎರಡನೇ ಅಂದರೆ ಬೆಳ್ಳಿ ಪರ್ದೆ ಏನು ಬಂದಿಲ್ಲ, ಇದು ಇದು ಒಂದು ಇದು ಮೊಬೈಲ್ ಪರದೆ ಮೇಲೆ ಬಂದಿದೆ.
ಓಕೆ, ಅದೇ ಮೊಬೈಲ್ ಮೊಬೈಲ್ ಪರದೆ ಮೇಲೆ ಹೇಳ್ತಿದ್ರಲ್ಲ.
ಮೊಬೈಲ್ ಪರದೆ ಮೇಲೆ ನಾವು ಈಗ ಏನ ಏನು
ಇವಾಗ ಈಗ ಫೇ ಫಾರ್ ಎಕ್ಸಾಂಪಲ್ ಈಗ ಫೇಮಸ್ ಆಗಿದ್ದೀರಾ, ನಾವು ಕರಿಮಣಿ ಮಾಲಿಕ ಇಂಟರ್ವ್ಯೂ ಎಲ್ಲ ಮಾಡ್ತಾರೆ. ಸೊ ಇದ್ರಿಂದನೂ ರಿಚ್ ಆಗ್ಬೋದು ಅಂತ ಭಾಳ ಜನ ಅನ್ಕೊಂಡಿರ್ತಾರೆ.
ಇಲ್ಲಪ್ಪ, ನಾನು ಕೆಲವೊಂದು ವಿಡಿಯೋಗಳನ್ನ ತೋರಿಸಿದಾರೆ ನೋಡಿ ನಮ್ಮ ಮನೆ ಕೆಲವರು ತುಂಬ ಅಂದರೆ ತೀರಾ ಕಡು ಬಡತನಲ್ಲ ಹಾಗಂತೇಳಿ ಇದ್ದಂಥರು ಅಲ್ಲ, ಒಂದು ಮೀಡಿಯಮಲ್ಲಿ ಹೋಗ್ತಾರೆ.
ಹ್ಞೂ ಹ್ಞೂ ಹಾಂ
ಹಂಗಂತೇಳಿ ಮಧ್ಯಮ ಹೋಗ್ತಾರಲ್ಲ ಬಡವರೇ.
ಹ್ಞೂ ಹ್ಞೂ ಕ್ಯಾಟಗರಿ.
ಮೂರು ಥರ ವಿಂಗಡಣೆ ಕ್ಯಾಟಗರಿ ಇದಾವೆ. ಒಂದು ಬಡವರು, ಒಂದು ಮಧ್ಯಮ ವರ್ಗ, ಒಂದು ಶ್ರೀಮಂತ ವರ್ಗ.
ಹ್ಞೂ ಹಾಂ
ಕೆಲವರೆಲ್ಲ ನಮಗೆ ಕೆಲವರು ಡಿಫ್ರೆನ್ಸ್ ಗೊತ್ತಾಗಲ್ಲ, ಬಡವರಿಗೂ ಮಧ್ಯಮ ವರ್ಗ.
ಹಾಂ
ಕೆಲವರು ನಾವು ಮಿಡಲ್ ಕ್ಲಾಸ್ ಮಿಡಲ್ ಕ್ಲಾಸ್ ಅಂತಾರೆ, ನಾವು ಮಿಡಲ್ ಕ್ಲಾಸ್ ಮಧ್ಯಮ ವರ್ಗ ಅಲ್ಲ, ನಾವು ಅಂದರೆ ಬಡವರೇ.
ಹಾಂ ಹೌದು. ಸ್ವಲ್ಪ ಬಡವರು, ಈ ಕಡೆ ಬಡವರಲ್ಲ.
ಈಗ ಐದು ಎಕರೆ ಜಮೀನಿದೆ, ಆದರೆ ನೀರಾವರಿ ಇಲ್ಲ, ಮಳೆ ಬಂದರೆ ಬೆಳಕನ್ನೋಕೆ ಇಲ್ಲದ್ರಿಲ್ಲ.
ಹಾಂ
ಅಪ್ಪ ಹೊಲದಲ್ಲಿ ಕೊಟ್ರಲ್ಲಿ ಕೆಲಸ ಮಾಡ್ತಾರೆ, ಒಂದು ಮೂಟೆ ಕೆ ಮೂಟೆ ಹೊರ್ತಾರೆ.
ಹ್ಞೂ ಹ್ಞೂ
ಅಮ್ಮ ಗೃಹಿಣಿ, ನಾನು ಫೋಟೋಗ್ರಾಫರು. ಸೀಸನ್ ಇದ್ದ ದುಡ್ಕಂದು, ಇಲ್ಲಾಂದ್ರೆ ನಾನು ಖಾಲಿ ಕುಂತಿರ್ತೀನಿ ಈ ಥರ.
ಹ್ಞೂ
ಅಲ್ಲ, ನನ್ನ ಬಡತನಕ್ಕೆ ನಾನೇ ಕಾರಣ ಬಿಡಿ. ಏನದಂದರೆ ನೋಡೋಣ, ಹಾಗಂದ್ರೆ ಹಾಗಂತೇಳಿ ಸಡನ್ ಯಾವುದು ಸಿಗಲ್ಲ. ಈಗ ಇದನ್ನ ಇದಕ್ಕೆ ಸಕ್ಸಸ್ಸಿಗೆ ಐದು ವರ್ಷ ಕಾದೀನಿ, ನೋಡೋಣ ಇದನ್ನು ಮತ್ತೆ ಇನ್ನೆಷ್ಟು ವರ್ಷ ಕಾಯಬೇಕು.
ಸಡನ್ನಾಗಿ ಯಾವ್ದು. ಹೌದು ಬ್ರೋ,
ಒಟ್ಟು ಕಾಯಬೇಕು, ಕಾಯೋ ಪೈಸೆ ನಮ್ಮಲ್ಲಿದ್ದರೆ ಖಂಡಿತ ಒಂದಿನ ಸಿಗುತ್ತೆ.
ಖಂಡಿತ. ನಿಮ್ಮನ್ನು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಸತತ ಪ್ರಯತ್ನಗಳಿಂದ ಏನು ಬೇಕಾದ್ರೂ ಮಾಡೋದಕ್ಕೆ ನೀವೇ ಬೆಸ್ಟ್ ಎಕ್ಸಾಂಪಲ್ಲು.
ಹ್ಞೂ ಹೌದು.
ನನಗಂತೂ ಡೆಫಿನೆಟ್ ಹೇಳ್ತೇನಲ್ಲ ಬ್ರೋ, ನಿಮ್ಮ ವೀಡಿಯೋಸ್ ಮುಂಚೆ ಅದನ್ನು ನೋಡ್ದಾಗಿದ್ದ ಅನ್ಕೊಂಡು ನನಗೂ ನಾನು ಅದೇ ಥರ ವೀಡಿಯೋಸ್ ಮಾಡ್ಬೇಕು ಅನ್ಕೊಂತಿದ್ದೆ. ನಮ್ಗೇನಂದ್ರೆ ಬ್ರೋ ಕೊರತೆ ಗೊತ್ತಲ್ಲ, ಈಗ ಮೊಬೈಲ್ ಇಟ್ಕೊಳ್ಳೋರು ಯಾರು ಇರಲ್ಲ ಊರಲ್ಲಿ.
ಏ ನನಗೂ ಯಾರಿಲ್ಲಪ್ಪ ಮೊಬೈಲ್ ಕನಕ, ನಾನು ಒಂದು ಸ್ಟ್ಯಾಂಡ್ ಇಟ್ಕೊಂಡಿನಿ, ಸ್ಟ್ಯಾಂಡ್ ಇಟ್ಕೊಂತೀನಿ, ಒಬ್ಬನು ವೀಡಿಯೋ ಮಾಡ್ಕೊಂತೀನಿ, ಬರ್ತೀನಿ.
ಅದೇ ಗೊತ್ತು ಬ್ರೋ ಅವ್ರದ್ದು. ಹಾಂ ಬ್ರೋ.
ಈಗಲೂ ನಾನು ಹೇಳಿದೆ, ನಾನು ಮುಂಚೆ ಆಗಲೇ ಹೇಳಿದೆ, ನಾನು ಒಬ್ಬ ಊರಲ್ಲಿ ನಾನೊಬ್ಬ ಏಕಾಂಗಿಯಪ್ಪ, ಯಾರ ಸ್ನೇಹಜೀವಿ ಅಲ್ಲ ನಾನು, ನಾನಾಯಿತು ಅಂತೇಳಿ.
ಹ್ಞೂ ಹ್ಞೂ ಹೌದು. ಹಾಂ ಹೌದು ಬ್ರೋ. ಇವಾಗ ಬರ್ತಾರೆ ಬ್ರೋ ಏನಾರ ಹೆಲ್ಪ್ ಮಾಡೋಕ್ಕೆ?
ಈಗಲೂ ಬರಲ್ಲ, ಆಗಲೂ ಬರಲ್ಲ, <laughs> ಆಗಲೂ ಇದ್ದಿಲ್ಲ, ಈಗಲೂ ಇಲ್ಲ. ಈಗೇನೋ ಏ ಆದ್ರೆ ಅವನೇ ಆಗಿತ್ತು. ನಮ್ಮ ಕಡೆ ಕೆಲವೊಂದು ಇದ್ದು ನೋಡಪ್ಪ, ದೀಪದ ಕಡೆ ಅವ್ರಿಗೆ ಕತ್ಲಂತೆ.
ಹ್ಞೂ ಹ್ಞೂ
ಹಂಗೆ ಒಬ್ಬ ಪ್ರತಿ ಒಂದು ಊರಲ್ಲಿ ಒಂದು ಪ್ರತಿಭೆನ ಯಾರೋ ಗುರ್ತಿಸಿ ಮಾತಾಡ್ಸೋಕ್ಕಿಂತ ಮುಂಚೆ ನೀವೇ ಗುರ್ತಿಸ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಅರ್ಥ ಆಯ್ತಾ?
ಹ್ಞೂ ಹೌದು ಬ್ರೋ.
ಒಂದು ದೀಪದ ಕೆಳಗಡೆ ಕತ್ಲಿದ್ದಂಗೆ ಆ ಊರಿನ ಪ್ರತಿಭೆ ಬ ಬಗ್ಗೆ ಅವ್ರಿಗೆ ಊರಿನವ್ರಿಗೆ ಗೊತ್ತಿರಲ್ಲ ಅಂತ.
ಹಾಂ ಬ್ರೋ, ಹೌದು ಹೌದು. ಹಾಂ ಬ್ರೋ.
ಬೇರೆ ಯಾರು ಗುರ್ಸಿದಾಗ ಅವ್ನು ನಮ್ಮೂರು ಅಂತ ಹೇಳ್ಕೊಂತಾರೆ.
ಹಾಂ ಬ್ರೋ.
ಅದನ್ನು ಬಿಟ್ಟು ಫಸ್ಟ್ ನೀವೇ ಮುಂದೆ ಬಂದು ಏನಾರು ಮಾಡಿರಿ ಅಂತ. ಅಂದರೆ ನಾನಂತಲ್ಲ, ಯಾವ ಯಾವ ಯಾವುದೇ ಊರಲ್ಲಿ ಒಬ್ಬ ಪ್ರತಿಭೆ ಇದ್ದರೆ ಅವನು ಗುರುತಿಸೋ ಪ್ರಯತ್ನ ಮಾಡಿರಿ.
ಹ್ಞೂ ಹೌದು ಬ್ರೋ, ಖಂಡಿತ ಬ್ರೋ. ಮನುಷ್ಯ ಗುಡಿದ್ಮೇಲೆ ಪ್ರತಿಯೊಬ್ಬರು ಒಂದು ಕಲೆ ಇದ್ದೇ ಇರುತ್ತೆ.
ಹೌದು, ಇಲ್ಲ ಹಚ್ಕೊಂತಾರೆ ಕೆಲವರು.
ಕೆಲವೊಬ್ರು ನಾಚ್ಕೊಂತಾರೆ ವಿಡಿಯೋ ಮಾಡೋಕ್ಕೆ, ಕೆಲವೊಬ್ರು
ಇನ್ನೊಂದು ಹೇಳ್ಬೇಕು, ಏ ಈಗ ಈಗ ನೀವಾಗಲಿ ಈಗ ಸಂದರ್ಶನಕ್ಕೆ ಬಂದಿರ, ಯಾರೇ ಸಂದರ್ಶನ ಬರ್ತಾರೆ, ಈಗ ಅವನೇನು ದೊಡ್ಡ ಏನಿದೆ ದೇಶಕ್ಕಿಂತಂದನೇನು ಅಂತಂದನೇನು.
ಹಾಂ ಹ್ಞೂ
ನೀವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೆಸರು ಮಾಡೋದು ಒಂದು ಸಾಧನೆ ಬರ್ತಾರೆ ನಿಮಗೆ ಅಂದ ಅದು ಅದು ಫೀಲ್ ಇರೋರಿಗೆ ಗೊತ್ತಿರುತ್ತೆ. ಓಕೆ, ನಮ್ಮದು ಓಕೆ, ನಾವೇನು ದೇಶಕ್ಕೆ ಕೊಟ್ಟಿಲ್ಲ, ನೀವು ಮಾಡ್ರಪ್ಪ,
ಖಂಡಿತ ಬ್ರೋ. ಹ್ಞೂ
ನೀವು ಕುಂತು ಈಗ ನೀವು ಮಾತಾಡೋರು ಮಾಡಿರಿ, ನಾವೇನು ದೊಡ್ಡ ಸಾಧನೆ ಮಾಡಿದವರಲ್ಲ.
ಹ್ಞೂ ಹ್ಞೂ
ಈಗ ನಮಗೆ ನಮ್ಮ ಈಗ ಪ್ರತಿಯೊಂದು ಅವ್ರವ್ರದ್ದು ಉದ್ಯೋಗ ಏನಿರುತ್ತಲ್ಲ ಅದರಲ್ಲಿ ಅವ್ರು ಗ್ರೋ ಆಗೋದೇ ಅದೊಂದು ಸಾಧನೆ.
ಹೌದು ಬ್ರೋ, ಹೌದು.
ಈಗ ನನ್ನ ಫೀಲ್ಡಲ್ಲಿ ನಾನು ಗ್ರೋ ಆಗೋದು ಅದೇ ಸಾಧನೆ. ನಾನೀಗ ಬೇರೆ ಫೀಲ್ಡಲ್ಲಿ ಹೋಗಿ ಸಾಧನೆ ಮಾಡೋದ್ರೆ ಏನು?
ಹಾಂ
ಹೌದಾ? ಈಗ ನಿಮ್ಮ ನಿಮ್ಮ ಫೀಲ್ಡಲ್ಲಿ ನೀವು ಸಾಧನೆ ಮಾಡಿರಿ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಆ ನೋವೇನು, ಅದೆಷ್ಟು ಶ್ರಮ ಅಂತೇಳಿ.
ಹಾಂ
ಸುಮ್ಮನೆ ಇದೇ ಒಂದು ದೊಡ್ಡ ಸಾಧನೆನಾ ಅಂತ ಹೇಳಿ ಮಾತಾಡ್ತಿದ್ರೆ ಹೋಗ್ಲಿ, ಏನು ಅವ್ರಿಗೆ ಅದರಿಂದ ಖುಷಿ ಸಿಕ್ಕರೆ ನಾನೇನು ಮಾಡೋಕೆ.
ಬ್ರೋ, ಸಾಧನೆ ಅನ್ನೋದು ಗೊತ್ತಲ್ಲ ಬ್ರೋ, ಸಾಧನೆ ಮೂರೇ ಅಕ್ಷರ.
ಸಾಧನೆ ಅಂದರೆ ಅವ್ರ ಪ್ರಕಾರ ದೇಶಕ್ಕೆ ಏನೋ ತಂದ್ಕೊಡೋದೇ ಸಾಧನೆ, ಅದು ಏನೋ ಅದೇ ದೊಡ್ಡ ಅದು ಅದು ಸಾಧನೆ, ದೊಡ್ಡ ಸಾಧನೆನೇ.
ಹಾಂ ಸಾಧನೆ. ಹ್ಞೂ ಅದು ದೊಡ್ಡ ಸಾಧನೆ.
ಆದರೆ ನಿಮ್ಮ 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 ಉದ್ಯೋಗದಲ್ಲಿ ನೀವು ಮಾಡ್ತಿರೋ ಕೆಲಸದಲ್ಲಿ ನೀವು ಗ್ರೋ ಆಗ್ತಿರಲ್ಲ, ಅದು ಕೂಡ ಒಂದು ಸಾಧನೆಯಲ್ಲಿ ಬರುತ್ತೆ ಬರುತ್ತೆ.
ಖಂಡಿತ.
ಅದು ಓಕೆ ಬಿಡಿ, ಏನು ಅದ್ರ ಬಗ್ಗೆ ಮಾತಾಡೋದು ಅದು ಏನು. ಓಕೆ ನೆಕ್ಸ್ಟ್.
ಓಕೆ, ಒಂದು ನಿಮಿಷ.
ಹಾಂ,
ಇಷ್ಟು ವಿಡಿಯೋ ಮಾಡಿದಾರಲ್ಲ, ನಿಮಗೆ ಫೇವ್ರೇಟ್ ಅನ್ಸಿದ್ದು ಯಾವ ವಿಡಿಯೋ ಇದರಲ್ಲಿ?
ಏನು ಫೇವ್ರೇಟ್ ಅಂದ್ರೆ ಅದೇ ಕರಿ ಓರಲ್ಲ, ಯಾವುದು ಹೆಸರು ಕೀರ್ತಿ ತಂದು ಕೊಡುತ್ತೋ ಅದೇ.
ಓ ನಲ್ಲ ಅದಕ್ಕೂ ಮುಂಚೆ
ಅಂದರೆ ನನಗೆ ಫೇವ್ರೇಟ್ ಫೇವ್ರೇಟ್ ಅಂದರೆ ಜನಕ್ಕೆ ಯಾವುದು ಜಾಸ್ತಿ ರೀಚ್ ಆಗಿರುತ್ತೆ ಅದೇ ತಾನೇ ನಮಗೂ ಫೇವ್ರೇಟ್.
ಹಾಂ ಹ್ಞೂ
ಅಂದರೆ ಜನಕ್ಕೆ ಜನ ಮೆಚ್ಕೊಂಡ್ರೆ ತಾನೇ
ಹ್ಞೂ ಜನ ಮೆಚ್ಕೊಂಡ್ರೆ ಮಾತ್ರ ಬ್ರೋ.
ಅದು ಹಂಗೆ ನನಗೂ ಅದೇ ಇಷ್ಟ.
ಎಲ್ಲ ಜನರ ಕೈಲಿರೋದು, ನಮ್ಮ ಕೈಲಿ ಏನಿಲ್ಲ, ಎಲ್ಲ ವಿಧಿಲಿಖಿತ.
ಅದು ನಮ್ಮ ಕೈಲಿ ಹಾಗಂತ ಎಲ್ಲವನ್ನು ಮಾಡಿದ್ದೆ, ಅದೇ ಥರ ಎಲ್ಲ ಟ್ರೆಂಡ್ ಮಾಡ್ತಾರಾ? ಇಲ್ಲ.
ಇಲ್ಲ ಬ್ರೋ.
ಈಗ ನಾನು ಟ್ರೆಂಡ್ ಮಾಡಿದೆ ಅನ್ನೋದು ಸುಳ್ಳು.
ಹ್ಞೂ
ಅದಾಗಿ ಆಯಿತು, ಜನರಿಗೆ ಇಷ್ಟ ಆಯಿತು, ಆ ಡೈಲಾಗಿಗೂ ಆ ಸಾಂಗಿಗೆ ಕನೆಕ್ಟ್ ಆಯಿತು, ಸಾಂಗ್ viral ಆಯಿತು, ಆ ಸಾಂಗಿಂದ ನಾನು viral ಆದೆ.
ಹ್ಞೂ ಹೌದು ಬ್ರೋ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಸಾಂಗ್ನ viral ಮಾಡಿಲ್ಲ, ಟ್ರೆಂಡ್ ಮಾಡಿಲ್ಲ. ಸಾಂಗ್ trending ಆಯಿತು, ಅದ್ರ ಜೊತೆಗೆ ಹೂವಿನ ಜೊತೆನೂ ನಾರನ್ನು ಸ್ವರ್ಗ ಸೇರ್ಕೊಂಡಂಗೆ ನಾನು ಫೇಮಸ್ ಆದೆ ಅಷ್ಟೆ.
ಹ್ಞೂ ಹ್ಞೂ ಉಪೇಂದ್ರ ಅವ್ರನ್ನ ಪರಿಚಯ ಏನಾದರೂ ಸಾಧ್ಯತೆಗಳು ಬಂದಿತ್ತಾ, ಅವಕಾಶಗಳು?
ಈಗ ಅವರು ಪಾಪ ಸಿನಿಮಾದಲ್ಲಿ ಬಿಜಿ ಇದ್ದಾರೆ, ಬಿಜಿ ಇದ್ದಾರೆ ಬ್ರದರ್, ಅವ್ರು ಹೆಂಗೆ ಕೈ ಸಿಗ್ತಾರೆ ಪಾಪ ಅವರು.
ಗುರುಕಿರಣ್ ಸರ್ ಅವರನ್ನು ಮೀಟ್ ಮಾಡಿದ್ರಿ, ಯಾವ ಥರ ಅಪ್ರಿಷಿಯೇಟ್ ಮಾಡಿದ್ರಿ ನಿಮಗೆ?
ಹ್ಞೂ ಅವ್ರು ಖುಷಿ ಪಟ್ಟರು, ಏನೋ ಮಗ ಇಪ್ಪತ್ತೈದು ವರ್ಷ ಆದಮೇಲೆ ಒಂದು ಸಾಂಗ್ ಟ್ರೆಂಡ್ ಆಗೋದು ಸುಲಭ ಅಲ್ಲ ಕಣೋ, ಅದಕ್ಕೆ ನೀನು ಕಾರಣ ಆಗಿದೆಯಾ, ಖುಷಿ ಆಯಿತು, ಒಳ್ಳೇದಾಗಲಿ ಮಗ, ಹೆಂಗೆ ಹಿಂಗೆ ವಿಡಿಯೋ ಮಾಡ್ಕೊಂತ ಹೋಗು, ಒಳ್ಳೇದಾಗಲಿ ಅಂದರೆ ಒಂದು ಬ್ಲೆಸ್ಸಿಂಗ್ ಮಾಡಿ ಕಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಬ್ಲೆಸ್ಸಿಂಗ್ ತೊಗೊಂಡು ಬಂದೆ, ಖುಷಿ ಆಯಿತು.
ಹ್ಞೂ ಮತ್ತು ನೀವು ಬೇರೆ ದೇಶಕ್ಕೆ ಏನಾದರೂ ಹೋಗಿದ್ದೀರಾ? ಇದು ಸಿನಿ ಜರ್ನಿ ಎಲ್ಲ ಈಗ ವರ್ಕ್ ಮಾಡ್ತಾ ಇದ್ರಲ್ಲ ಮುಂಚೆ,
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ, ಇಡೀ ಕರ್ನಾಟಕ ಎಲ್ಲ ಸುತ್ತಿದ್ದೀನಿ, ಔಟ್ ಔಟ್ ಎಲ್ಲಿ ಹೋಗಿಲ್ಲ,
ಕರ್ನಾಟಕ ಎಲ್ಲ ಸುತ್ತಿದ್ದೀರಾ? ಮತ್ತು ನೆಕ್ಸ್ಟ್ ಪ್ಲ್ಯಾನು?
ಹಿಂಗೆ ಹೋಗ್ತಾ ಇರೋದೆ. ಬಯ ಬಯಸಿದಂತೆ ಬದುಕಲ್ಲ, ಬಂದಂತೆ ಬದುಕು ಅಂತ ಅಂದ್ಕೊಂಡು ಬಂದಂಗೆ ಹೋಗ್ತಾ ಇದ್ದೀನಿ ದಿನಗಳು. ಆ ಥರ ಏನು ಅದು ಮಾಡ್ಬೇಕು ಇದು ಮಾಡ್ಬೇಕು ಅದಕ್ಕೆ ಕೆಲವೊಂದು ಪ್ಲಾನ್ಗಳಿದ್ದಾವೆ.
ಹ್ಞೂ
ಏನೇ ಮಾಡೋದು ಊರಲ್ಲೇ ಮಾಡ್ತೀನಿ.
ಹ್ಞೂ ಫೋಟೋಗ್ರಫಿ ಮಾಡ್ತಿದ್ದೀರಾ?
ಫೋಟೋಗ್ರಫಿ ಬಿಸ್ನೆಸ್ ಇದೆ ನಂದು, ಅದನ್ನೇ ಮಾಡ್ಕೊತ ಸೀಸನ್ ಇದ್ದಾಗ ಫೋಟೋಗ್ರಫಿ, ಅನ್ ಸೀಸನ್ ಇದ್ದಾಗ ಏನಾದರೂ ಅದೇ ವೀಡಿಯೋಗ್ರಫಿ, ನಾ ಈ ಥರ ವೀಡಿಯೋಗಳು, ಶಾರ್ಟ್ ಫಿಲಿಮ್ಸ್ಗಳು ಏನಾದರೂ ಪ್ಲಾನಿಂಗ್ ಇದೆ ಮಾಡ್ಕೊಂತ ಹೋಗೋಣ.
ಹ್ಞೂ ಹಾಂ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡ್ತೀರಾ ಬ್ರೋ?
ಹ್ಞೂ ಹೌದು,
ಡೆಫಿನೆಟ್ಲಿ ಯಾರಾದ್ರು ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋರಿದ್ರೆ ನಮ್ಮ ಫೇಮಸ್ ಕರಿಮಣಿ ಮಾಲೀಕನ ಒಂದು ಕರ್ಕೊಳ್ಳಿ, ಅವ್ರು ಚೆನ್ನಾಗಿ ಮಾಡ್ಕೊಡ್ತಾರೆ ವಿಡಿಯೋಸ್ ಎಲ್ಲ. ಡೆಫಿನೆಟ್ಲಿ ಕ್ಯಾಮ್ರಾಮನ್ ಆಗಿ ಬೇರೆ ಕಡೆ ಎಲ್ಲ ವರ್ಕ್ ಮಾಡಿದ್ದಾರೆ, ಸೆಟ್ಟೆಲ್ಲ ವರ್ಕ್ ಮಾಡಿದಾರಲ್ಲ ಬ್ರೋ?
ಹೌದು ಸರ್, ಫೈನಾಗಿ ವರ್ಕ್ ಮಾಡಿದ್ದೆ. ಇಂಡಸ್ಟ್ರಿಯಲ್ಲಿ ಜಿ ಕನ್ನಡದಲ್ಲಿ ಮಾಡಿದ್ದೆ. ಒಟ್ಟು ಆಲ್ಮೋಸ್ಟ್ ಇಂಡಸ್ಟ್ರಿ, ಸಿನಿಮಾ, ಅಡ್ವರ್ಟೈಸ್ಮೆಂಟು, ಸೀರಿಯಲ್ಲು, ರಿಲೇಟ್ ರಿಯಾಲಿಟಿ ಶೋಗಳು.
ಹಾಂ ಬ್ರೋ. ಹ್ಞೂ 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 ಬ್ರೋ, ನಿಮಗೆ ಕರಿಮಣಿ ಮಾಲಿಕ ನೀನಲ್ಲ ಸಾಂಗ್ ಟ್ರೆಂಡ್ ಆಗೋಕ್ಕಿಂತ ಮುಂಚೆ ನಿಮ್ಮ ಫೇವ್ರೇಟ್ ಒಂದು ಸಾಂಗ್ ಯಾವುದಾಗಿತ್ತು ಇಷ್ಟು ದಿನ ಮಾಡಿದ್ರಲ್ಲ ಅದರಲ್ಲಿ?
ಅಲ್ಲಿ ನನ್ನ ಸಾಂಗ್ ಕಮ್ಮಿ, ನಾನು ಡೈಲಾಗ್ ಜಾಸ್ತಿ.
ಹಾಂ, ಡೈಲಾಗ್ಸ್. ಓಕೆ, ಡೈಲಾಗ್ಸಲ್ಲಿ
ಡೈಲಾಗಲ್ಲಿ ಇನ್ನೂ ಒಂದಿದೆ, ಅಂದರೆ ಅದು ನನಗೆ ನಾನೇ ಬರ್ಕೊಂಡಿದ್ದು, ಅದನ್ನ ವಿಡಿಯೋ ಮಾಡಿ ಹಾಕಿದೆ, ಅದು ಕೂಡ ಚೆನ್ನಾಗಿ ರೀಚ್ ಆಯಿತು.
ಯಾವ್ದು ಹೇಳಿ? ನಿಮ್ಮಿಂದಲೇ ಬರಲಿ ಹೇಳಿ, ಕಾಯ್ತಾ ಇದ್ದೇನೆ ಅದಕ್ಕೆ.
ಗುರು, ನೀವಿನ್ನೂ ಸಿಂಗಲ್ ಆಗಿದ್ರೆ ಅಂತೇಳಿ ಚಿಂತೆ ಮಾಡಕ್ ಹೋಗ್ಬೇಡಿ, ಆ ಬ್ರಹ್ಮ ನಿಮ್ಮ ಲವ್ ಸ್ಟೋರಿನ ಇನ್ನೂ ಸುಂದರವಾಗಿ ಬರಿತಾ ಇರ್ಬೋದು.
ಹ್ಞೂ ಹ್ಞೂ ಅಂದ್ರೆ ನನ್ಗೆ ಹೇಳ್ತಾ ಇದ್ರ ನೀವು ನೀವು ಹೇಳ್ಕೊಂಡ್ರದ?
ಸಿಂಗಲ್ಸ್ ಹೇಳ್ತಾ ಇರೋದು ನಾನು ಹೇಳಿದ್ನಲ್ವ, ನನಗೆ ನಾನು ಬರ್ಕೊಂಡಿದ್ದು, ಸಿಂಗಲ್ಸ್ ಇರೋರಿಗೆ ಕನೆಕ್ಟ್ ಆಗುತ್ತೆ.
ಓ, ನಾನು ಸಿಂಗಲ್ ಬ್ರೋ, ನನಗೂ ಕನೆಕ್ಟ್ ಆಗುತ್ತೆ ಹಂಗಾದ್ರೆ.
ಅದು ನನಗೆ ಸ್ವಲ್ಪ ಫೇವ್ರೇಟ್ ಅದೊಂದು.
ಏನು ಕನಕ ಅವ್ರು ಲವ್ ಅಲ್ಲಿದ್ದಾರಾ?
ಲವ್ವಾ ಈಗ ಸದ್ಯಕ್ಕೆ ನೋವಲ್ಲಿದ್ದೀನಿ, ನೋವಲ್ಲಿ ಇರುವಾಗ ಲವ್ ಯಾಕೆ ಅಂತ ಸುಮ್ಮನೆ ಇದ್ದೀನಿ.
ಅಲ್ಲ ಬ್ರೋ, ಇಷ್ಟೊಂದು ಫೇಮಸ್ ಆಗಿದ್ರೆ ಯಾಕೆ ನೋವಲ್ಲಿ ಇರ್ತೀರಾ?
ಕೆಲವೊಂದು ಕೆಲವರಿಗೆ ಒಲೆಯಲ್ಲ ಬ್ರೋ, ಏನೇ ಫೇಮಸ್ ಆಗಿ ಏನೇ ಮಾಡಿ ಕೆಲವ್ರಿಗೆ ನೋಡಿದಾಗ ಅವನಿಗೆ ಎರಡು ಎರಡು ಮೂರು ಅದು ಅಂತಾರೆ, ನಾವು ನಮಗೆ ಗೊತ್ತಿಲ್ಲ ಅದು ಅವ್ರವ್ರು ಪಡ್ಕೊಂಬಂದಿದ್ದು.
ಹ್ಞೂ, ಅದು ನಿಜ ಬ್ರೋ, ಖಂಡಿತ.
ನೀವು ಎಷ್ಟೇ ಫೇಮಸ್ ಆಗಿರಿ ಎಷ್ಟೇ ಇದಿರಲಿ, ಕೆಲವ್ರಿಗೆ ಏನು ಯಾರ್ಯಾರಿಗೆ ಏನು ಸಿಗಬೇಕು ಅದೇ ಸಿಗೋದು.
ಹೌದು ಬ್ರೋ, ಖಂಡಿತ ನಿಜ.
ನಿಮ್ಮ ಯೂಟ್ಯೂಬ್ ಜರ್ನಿಗೆ ಮುಂದುವರಿಲಿ, ಯೂಟ್ಯೂಬ್ ಸಕ್ಸಸ್ ಕಾಣಲಿ ಅಂತ ನಮ್ಮ ಆರಾಧ್ಯ ದೇವ ಗುರು ಕೊಟ್ಟೂರೇಶ್ವರ ಹತ್ರ ಪ್ರಾಸ್ ಪ್ರಾರ್ಥನೆ ಮಾಡ್ಕೊತೀನಿ. ಹಾಗೆ ವಿಡಿಯೋ ನೋಡ್ತಿರೋರೆಲ್ಲರೂ ನಮ್ಮ ನವೀನ್ ಅವರ channel mister allrounder seventeen YouTube ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
Seventeen.
Thank you, thank you. ಇಲ್ಲಿ ನನಗೆ ಬಂದು ಸಂದರ್ಶನ ಮಾಡೋದಕ್ಕೆ thank you so much,
Thank you so much bro. ನೀವು ನಿಮ್ಮನ್ನು ಭೇಟಿಯಾಗಿದ್ದು ನಮಗೆ ಭಾಳ ಖುಷಿ ಆಯಿತು. Thank you so much bro.
thank you so thank you.
ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು.
ಖಂಡಿತ ಖಂಡಿತ.
ನಮ್ಮ ಜಿಲ್ಲೆಯವರು ಎಸ್ಪೆಷಲಿ <laughs> ನಮ್ಮ ಹೆಮ್ಮೆ.
ನಮ್ಮ ನಮಗೂ ಕೂಡ, ನೀವು ಕೂಡ ನಮ್ಮ ಹೆಮ್ಮೆ. ನಮ್ಮ ಏ ಬರ್ತಾ ಇರ್ತೀವಿ ಆ ಕಡೆ ಏನಾದ್ರು ಏನು ಹತ್ರ ಇಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಅಲ್ಲ, ಏನಾದ್ರು ಅಲ್ಲಿ ಮನೆ ದೇವ್ರು ಮೈಲಾರಲಿಂಗೇಶ್ವರ ಗುಡಿ ಇದೆಯಲ್ಲ, ಅಲ್ಲಿ ಬರ್ತಾ ಇರ್ತೀವಿ ಹುಣ್ಣಿಮೆಗೆ, ಹುಣಿ ಹುಣ್ಣಿಮೆಗೆ ಬರ್ತವೆ, ಭಾನುವಾರ ಭಾನುವಾರ.
ಹರಪನಹಳ್ಳಿ ಯಾವಾಗ ಬರ್ತೀರಾ ಬ್ರೋ ನೀವು? ಅಷ್ಟೇ ಬ್ರೋ, ಇಪ್ಪತ್ತೈದು. ಹಾಂ ಹಾಂ ಹಾಂ
Okay, thank you so much ನಮ್ಮ ಒಂದು ಸಂದರ್ಶನ ಇಷ್ಟೊತ್ತು ನೋಡಿದ್ದಕ್ಕೆ thank you so much. Thank you ನಿಮಗೂ ಕೂಡ.
Thank you bro. ನೋಡಿದ್ರಲ್ಲ, ಕನಕ ಅವ್ರನ್ನ ಇಂಟರ್ವ್ಯೂ ಮಾಡಿದ್ವಿ. ಅವ್ರ ಲೈಫ್ ಸ್ಟೈಲ್ ಹೇಗಿತ್ತು, ಯಾವ ಥರ ಸ್ಕ್ರಿಪ್ಟ್ ಮಾಡ್ಕೊತಾರೆ, ಅವ್ರ ಜರ್ನಿ ಹೇಗಿದೆ ಎಲ್ಲ ಕೂಡ ಹೇಳಿದ್ರು ಅವರು. ಅವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹೀಗೆ ನೀವು ನೋಡ್ತಾ ಇರಿ mister allrounder seventeen YouTube channel.